ದೇಶದ ನಲವತ್ತು ಹೆಸರಾಂತ ಆಭರಣ ತಯಾರಕರು ಭಾಗವಹಿಸಿರುವ ಪ್ರತಿಷ್ಠಿತ ದ ಜ್ಯುವೆಲರಿ ಶೋ ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಜನಪ್ರಿಯ ಸ್ಯಾಂಡಲ್ವುಡ್ ನಟಿಯಾದ ಆರಾಧನಾ ಅವರು ಇಂದು ಚಾಲನೆ ನೀಡಿದರು. ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಆಭರಣ ಎಂದರೆ ಮಹಿಳೆಯರಿಗೆ ಅಚ್ಚುಮೆಚ್ಚು ಹಾಗೂ ಅತ್ಯುತ್ತಮ ಹೂಡಿಕೆಯೂ ಇದಾಗಿದೆ. ದೇಶದ ವಿವಿಧ ಭಾಗಗಳಿಂದ ಆಗಮಿಸಿರುವ ಹೆಸರಾಂತ ಆಭರಣ ತಯಾರಕರು ತಮ್ಮ ಅಮೋಘ ಕಲೆಯಿಂದ ತಯಾರಿಸಿರುವ ಉತ್ಪನ್ನಗಳನ್ನು ಪ್ರದರ್ಶಿಸುತ್ತಿದ್ದಾರೆ.
ಎಸ್, ದೀಪ ಪ್ರಜ್ವಲನೆ ಕಾರ್ಯಕ್ರಮ ಶುರುವಾಗಿದೆ. ಆ ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಜ್ಯುವೆಲರಿ ಶೋ.
ನಮಸ್ಕಾರ. ನಾವಿವತ್ತು ಶೆರಟನ್ ಗ್ರ್ಯಾಂಡ್ ಹೋಟೆಲ್ಗೆ ಬಂದಿದ್ದೀವಿ the jewellery ಶೋಗೆ. This is the first jewellery exhibition of twenty twenty five. ತುಂಬ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಂದು ಆಲ್ಮೋಸ್ಟ್ ಒನ್ ಇಯರ್ ಕಂಪ್ಲೀಟ್ ಆಗ್ತಾ ಇದೆ the jewellery show ಜೊತೆ. ಬಟ್ ಫಸ್ಟ್ ಟೈಮ್ ತುಂಬ ಹೊಸ ಕಲೆಕ್ಷನ್ಸ್ ನೋಡ್ತಾ ಇದ್ದೀನಿ, ಲಿಮಿಟೆಡ್ ಎಡಿಷನ್ ಕಲೆಕ್ಷನ್ಸ್ ನೋಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ನಾನು ಅದು ನೋಡ್ತಾ ಇದ್ದೀನಿ, ಜಾಸ್ತಿ ಬಿಲ್ಸು ಆಗ್ತಾ ಇದೆ. ಎಲ್ಲರೂ ಸೀರಿಯಸ್ ಆಗಿ <laughs> ತಗೋತಾ ಇದ್ದಾರೆ ಎಲ್ಲನೂ. So definitely it's a very dream fantasy land destination for brides and for grooms as well. So ಎಲ್ಲರೂ ಬನ್ನಿ. ಸೆವೆಂಟೀನ್ತ್, ಏಯ್ಟೀನ್, ನೈನ್ಟೀನ್ ಜಾನ್ವರಿ ನಡೀತಾ ಇದೆ ಶೆರಟನ್ ಗ್ರ್ಯಾಂಡ್ ಹೋಟೆಲಲ್ಲಿ. ಮಿಸ್ ಮಾಡಿ. ಟ್ರೈ ಆನ್ ಮಾಡ್ತಾ ಇದ್ದೀನಿ ಎಲ್ಲ, ಅದೇ ಒಂದು ಗಿಫ್ಟ್ ನನಗೆ. ಆ್ಯಂಡ್ ಯಾರಾದರೂ ಫ್ರೀಯಾಗಿ ಕೊಟ್ಟರೆ ತೊಗೊಂಡು ಹೋಗ್ತೀನಿ.
ಹಾರ್ದಿಕ ಶುಭಾಶಯ. ಈ ವರ್ಷದ ಮೊದಲನೇ ತಿಂಗಳಲ್ಲಿ ಈ ಜ್ಯುವೆಲ್ರಿ ಶೋ ಈ ನೀಲಕಂಠ ಇದರಿಂದ ಹಾಕೊಂಡಿದ್ವಿ ಈಗ. ಅಂಡ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿರೋ ಡಿಸೈನ್ಸ್. ಎಲ್ಲ ಒಕೇಶನ್ಗೆ ಎಲ್ಲೆಲ್ಲೂ ಬೇರೆ ಕಡೆ ಹೋಗೋದು ಬೇಕಿಲ್ಲ. ಬೆಂಗಳೂರು ಟ್ರಾಫಿಕ್ಕು, ಡೆಲ್ಲಿ, ಜೈಪುರ್ ಟ್ರಾವೆಲ್ ಮಾಡೋದು ಬೇಕಿಲ್ಲ. ಎಲ್ಲ ಅಂಡರ್ ಒನ್ ರೂಫ್ ಶೆರಟನ್ ಗ್ರ್ಯಾಂಡಲ್ಲಿ. ಇಲ್ಲಿ ಎಲ್ಲ ಮಾಧ್ಯಮದವ್ರಿಗೂ ಹೋದ ವರ್ಷನೂ ನೋಡಿದ್ದೀನಿ ನಿಮಗೆ. ಮತ್ತು ಇದನ್ನು ಆಯೋಜಿಸಿರೋ ಆ, ನಮ್ಮ ಹೇಮಾ ಮೇಡಮು, ಜಗದೀಶ್ ಸರ್, ತುಂಬ ಧನ್ಯವಾದಗಳು.
ಅಫ್ಕೋರ್ಸ್ ಎಲ್ಲರಿಗೂ ಈ ಹೆಸರು ಗೊತ್ತು. It's a legacy brand, so I feel very special. ಎಲ್ಲ ಕಲೆಕ್ಷನ್ ತುಂಬ ತುಂಬ ಚೆನ್ನಾಗಿದೆ. It's also the biggest stall in the jewellery show this year, so
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರ್ಯಾರು ಒಡವೆ ಕೊಡಬೇಕು, ತಗೋಬೇಕು, ಮಾರೋರ್ಗೂ ಮತ್ತು ತಗೊಳ್ಳೋರ್ಗೆ ಲಕ್ಷ್ಮೀ ಕಟಾಕ್ಷ ದೊರಕಲಿ ಅಂತ ಹೇಳಿ ಎಲ್ಲರಿಗೂ ಆಲ್ the best.